ಸಮಾಜವೇ ಸುಳ್ಳಿನ ಸುಪ್ಪತ್ತಿಗೆ ಮೇಲೆ ಮೆಲ್ಲನೆ ಮಲಗಿ ಸುಖದ ನಿದ್ರೆ ಮಾಡುತ್ತಿರುವಾಗ ನಾನೊಬ್ಬ ಇಲ್ಲಿ ಸತ್ಯ ಹರಿಶ್ಚಂದ್ರನಂತೆ ವರ್ತಿಸಿದರೆ ಆಗುವುದೇನು? ಲೇ ಮಗನೇ ದಯಾನಂದ, ನೀನು ನಿಂತಿರುವುದು ಒಂದು ದಟ್ಟವಾಗಿ ಬೆಳೆದು ನಿಂತ ಆಲದ ಮರದ ಕೆಳಗಡೆ ಎಂದು ನಿನಗೆ ಗೊತ್ತಿಲ್ಲ ಮಗನೇ. ನೀವೇ ದನಿ ಎಂದು ಬಂದರೆ ನೆರಳು ನೀಡುವುದು ಈ ಮರ, ನೀನ್ಯಾವ ಎಂದು ಬಂದರೆ ಸ್ಮಶಾನದ ಹಾದಿ ತೋರಿಸುವುದು ಇದೇ ಹೆಮ್ಮರವಾಗಿ ಬೆಳೆದು ನಿಂತ ಮರ. ಏನೆಂದು ಬೊಗಳಿದರೆ ಈ ನನ್ನ ದರ್ಪಕ್ಕೆ ಅಂತ ಹಾಡುತ್ತೇನೆಂದು ಬೊಗಳಿದೆಯಲ್ಲ ಬಡ್ಡಿ ಮಗನೇ, ನಿನ್ನನ್ನು ಮಣ್ಣಲ್ಲಿ ಮಣ್ಣು ಮಾಡಿ ಅದೇ ಜಾಗದಲ್ಲಿ ನನ್ನ ಇಮಾರ್ತಿಯನ್ನು ಕಟ್ಟಿ ಮೆರೆಯದಿದ್ದರೆ ಪೊಲೀಸ್ ಪಾಟೀಲ್ ಪ್ರಕಾಶ್ ಗೌಡನೇ ಅಲ್ಲ. दौलत की औरत अपने के होने के बाद मेरा किस्मत की दरवाज खोल जाता है।
ಲೇ ಬೈರ,
ಮುಂದಾಗುವ ಕೆಲಸಕ್ಕೆ ಬೇಗನೆ ಆಜ್ಞೆಯನ್ನು ಮಾಡಿ ಗೌಡ್ರೆ.
ರಾತ್ರಿ ವೇಳೆಯಲ್ಲಿ ರಕ್ಷ ಪಿಸಾಸುರರು ಉತ್ಪತ್ತಿಯಾದಂತೆ ದಿನ ದಿನ ನನ್ನ ವೈರಿಗಳ ಸಂಖ್ಯೆ ಬೆಳೆದು ಹೆಮ್ಮರವಾಗುತ್ತದೆ. ಕಾರಣ ಮಗನೇ, ಅವರನ್ನು ನೀನು ಅಂತ್ಯ ಮಾಡಬೇಕು.
ಗೌಡ್ರೆ, ಹಿಂದೆ ಈ ಭೂಮಂಡಲದಲ್ಲಿ ಬೆಳೆದ ಆ ಬಂಡವಾಳಿಗಳನ್ನು ನಾಶ ಮಾಡಲು ನಿಮ್ಮ ಆಜ್ಞೆ ಇದ್ದರೆ ಹಿಂದೆ ಅವರನ್ನು ಹರಿಕೆಯ ಕುರಿಯಂತೆ ಕತ್ತರಿಸಿ ಹಾಕುತ್ತೇನೆ.
ಅದೇ ಸಮಾಚಾರಕ್ಕೆ ಅಂತ ಹೋದ ಶಕ್ತಿ ಇನ್ನು ಬಂದಿಲ್ಲವೇ?
ನೆನೆಸ್ಕೋರ್ದ ಬಂದ್ ನೋಡ್ರಿ ಗೌಡ್ರ.
ಸತ್ಯದಲ್ಲಿ ಹರಿಶ್ಚಂದ್ರರು, ತ್ಯಾಗದಲ್ಲಿ ಶ್ರೀರಾಮಚಂದ್ರರು, ಭೋಗದಲ್ಲಿ ದೇವೇಂದ್ರರು. ಅಂದವಾದ ಮಹಾನ್ ಪ್ರಕಾಶ್ ಗೌಡ್ರಿಗೆ ಈ ಬಸಲಿಂಗ ಸೆಟ್ ಮಾಡು ನಮಸ್ಕಾರಗಳ್ರಿ ಅಪ್ಪ ದಣ್ಯರ.
ಹೊಗಳಕ್ಕೆ ಸಾಕು ಶಕ್ತಿ, ನೀನು ಹೋದ ಕೆಲಸ ಏನಾಯಿತು?
ಏನ್ ಹೇಳ್ರಿ ಗೌಡ್ರ ಅದ್ರ ಸುದ್ದಿ? ಛೇ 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 ಛೇ, ಬ್ಯಾಡ್ ಬ್ಯಾಡ್ರಿ. ಏನ್ ಕಟೌಟ್ ನಿಂದ್ರಸ್ಯಾರ್ರಿ ಅಪ್ಪ ತುರ್ಮದ ಮ್ಯಾಲ ಮಠದ ಮುಂದ. ಛೇ ಛೇ, ಬಾಬಾ ಗೌಡಪ್ಪ ಅವ್ರದು, ದಯಾನಂದ ಅಪ್ಪನವ್ರದು ಈ ಕಟೌಟ್ ನೋಡಿ ಕಣ್ಣಿಗೆ ಚಕ್ರ ಬಿದ್ದ ಅಲ್ಲೇ ಬಸ್ ಸ್ಟ್ಯಾಂಡ್ ಆಲದ ಗಿಡದ ಬಡ್ಯಾಗ ಬಿದ್ದಿದ್ದೀನ್ರಿ ಅಪ್ಪ. ಯಾವ್ದೋ ಒಂದು ಮುದುಕ್ ಬಂದ ಈಗ ಎಬ್ಬಸ್ರಿ, ಅಲ್ಲಿಂದ ಎದ್ದೆ ಬಿದ್ದೆ ಅಂತೇಳಿ ಓಡಿ ಬ್ಯಾನ್ರಿ ದನ್ಯಾರ, ಓಡಿ ಬ್ಯಾನ್ರಿ
ವೈರಿಯ ಕೀರ್ತಿ ಹೆಚ್ಚಿಸಿ ನನ್ನ ಹೊಟ್ಟೆಯಲ್ಲಿ ಹೊರಿ ಉಕ್ಕಿಸಬೇಡ. ಬೇಗ ಅವರ ಮಟ್ಟ ಹೇಗೆ ಹಾಕಬೇಕೆಂದು ಮೊದಲು ಪ್ಲಾನ್ ಮಾಡು.
ಗೌಡ್ರ. ಅದಕ್ಕೊಂದ್ ಪ್ಲಾನ್ ಮಾಡಿದ್ರ ಅಂತ.
ಅದಕ್ಕೆ ಈ ಬೈರ ಕತಿ ಸದಾ ಮೇಲೆ ನಿಂತಿದೆ. ದಿನ ದಿನಕ್ಕೆ ನಮ್ಮ ಗೌಡದಪ್ಪ ತಿಕ್ಕೇರಿಸಿ ಕಿಕ್ಕೇರಿ ಮೆರೆದಾಡುವ ಆ ಕಡುಗಳು ಇನ್ನು ಈ ಭೂಮಿ ಮೇಲೆ ಉಳಿಯಬಾರದು ಗೌಡ್ರೆ.
ಶಬಾಷ್ ಬೈರ, ನನ್ನ ಬಲಗೈ ಬಂಟ ಅಂದರೆ ನೀನೇ. ನನ್ನ ಕೀರ್ತಿಗೆ ಅಡ್ಡವಾಗಿ ಬರುತ್ತಿರುವ ಆ ಬಾಬಾಗೌಡ ಇನ್ನು ಅವನ ಮನೆಯಲ್ಲೇ ಅವನ ಮಾರಣ ಹೋಮಕ್ಕೆ ಟೈಮ್ ಫಿಕ್ಸ್ ಮಾಡು.
ಗೌಡ್ರೆ, ಗೌಡ್ರೆ,
ಬಾ ನರಹರಿ,
ನೀವು ಹೀಗೆ
ಬರೀ ಮಾತಿನಲ್ಲೇ ಮಂಟಪ ಕಟ್ಟುತ್ತಾ ಹೋದರೆ ಕುಂಟೆ ಬಿಲ್ಲೆ ಆಡುವ ಹುಡುಗರು ಸಹಿತ ನಿಮಗೆ ಕಲ್ಲು ಎಸೆಯುತ್ತಾರೆ. ನೀವೊಬ್ಬರು ಈ ಭಾಗದ ಎಂ ಎಲ್ ಎ ಆಗುವುದಾದರೂ ಯಾವಾಗ? ಆ ಕಾಲ ಕೂಡ ಸಮೀಪ ತರಬೇಕು ಗೌಡ್ರೆ.
ನಿನ್ನ ಮಾತನ್ನು ನೆನೆಸಿಕೊಂಡರೆ ನನ್ನ ಕನಸಿನ ಲೋಕವೇ ವಿಸ್ಮಯವಾಗಿ ಕಾಣುತ್ತದೆ. ಉಸ್ಸೆಂದು ಬರ್ ಉಸ್ಸೆಂದು ಬರಕೆಂದು ನೆರೆದ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಮೊದಲು ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. ಅಂದಾಗ ಆ ಬಡಕುಂಡಿಗಳನ್ನು ಸಂಹಾರ ಮಾಡಲು ಸಾಧ್ಯ.
ಅದಕ್ಕಿಂತ ಮೊದಲು ನಿಮ್ಮ ದರ್ಪಕ್ಕೆ ಕಾಲು ತೊಡರದ ಆ ಬಾಬಾ ಕೂಡ ಇನ್ನು ಈ ಭೂಮಿ ಮೇಲೆ ಇರಬಾರದು ಗೌಡ್ರೆ.
ಹೌದು ಗೌಡ್ರಿ, ನಿಮಗೆ ಅಡ್ಡಾಗಿ ಬಂದ ಆ ಬಾಬಾ ಗೌಡ ಇನ್ನೂ ಈ ಭೂಮಿ ಮೇಲೆ ಉಳಿಬಾರದು.
ನಡೆಬೇಡ ಹಾಗಾದರೆ ಎಂದು ಆ ಬಾಬಾಗಳನ್ನು ಇಲ್ಲವಾಗಿ ಮಾಡಿಬಿಡೋಣ. ಹಾ ಸಟ್ಟಿ ನಡೆ, ಅವನನ್ನು ಇಂದು ಅಂತ್ಯಗೊಳಿಸಿ ಬರೋಣ.
ಶಿವನೇ ಶಂಭುಲಿಂಗ. ಮೊದಲ್ ನೋಡ್ರಿ ಅಪ್ಪ, ಇಟ್ಟೋತನ ಮಾತಾಡಿ ಮಾತಾಡಿ ನಿಮ್ ಬಾಯ ಯಾರ್ಯಾವ ಒಂದ್ ದಿವಸ ನೀರ್ ಕುಡುನು, ಆಮೇಲೆ ಏನೈತಲ್ರಿ ಅಪ್ಪರ ಬೀರ್ ಕುಡುನು. ನಡ್ರಿ ಅಪ್ಪ, ಒಳಗ್ ಹೋಗೋಣ.
ನಡೆ ಹಾಗಾದ್ರೆ.
ಹಲೋ, ಈ ನಮ್ಮ ಕಲಾ ಸಂಘಕ್ಕೆ ಕಲಾ ಕಾಣಿಕೆಯನ್ನು ನೀಡಿದವರು ಈ ರೀತಿಯಾಗಿರುತ್ತಾರೆ. ಎರಡ್ ಸಾವಿರ ರೂಪಾಯಿ ರವಿ ಈ ಅಂಗಡಿ, ಎರಡ್ ಸಾವಿರ ರೂಪಾಯಿ ಶಿವಾನಂದ ಎರ್ಕಲ್, ಎರಡ್ ಸಾವಿರ ರೂಪಾಯಿ ರಂಗೇಶ್ ಮನಗೂಳಿ, ಎರಡ್ ಸಾವಿರ ರೂಪಾಯಿ ನಿಂಗಪ್ಪ ಹಂಜನಾಳ್, ಒಂದ್ ಸಾವಿರ ರೂಪಾಯಿ ಹನುಮಂತ್ ಚಿ ಹಡ್ಪದ್, ಒಂದ್ ಸಾವಿರ ರೂಪಾಯಿ ಪ್ರಭು ತುಪ್ಪದ್, ಒಂದ್ ಸಾವಿರ ರೂಪಾಯಿ ಅಶೋಕ್ ಅಗಸರ್, ಒಂದ್ ಸಾವಿರ ರೂಪಾಯಿ ಶ್ರೀಶೈಲ್ ಯ ಕೋಲ್ಕಾರ್, ಒಂದ್ ಸಾವಿರ ರೂಪಾಯಿ ಮಂಜುನಾಥ್ ಚನ್ನಪ್ಪಗೋಳ್, ಒಂದ್ ಸಾವಿರ ರೂಪಾಯಿ ರವೀಂದ್ರ ಇ ಚಕ್ಡಿ, ಒಂದ್ ಸಾವಿರ ರೂಪಾಯಿ ಬಸವರಾಜ್ ಜಮಖಂಡಿ, ಒಂದ್ ಸಾವಿರ ರೂಪಾಯಿ ಮುನೀರ್ ಸಾಬ್ ಗೋಂಡಿ, ಒಂದ್ ಸಾವಿರ ರೂಪಾಯಿ ಮಹೇಶ್.